ನಮಸ್ತೆ. ನಮ್ಮ ಜೀವನದಲ್ಲಿ ಬದಲಾವಣೆಗಳು ಪ್ರತಿಯೊಬ್ಬರಿಗೂ ಕೂಡ ಅವಶ್ಯಕವಾಗಿ ಬೇಕು. ನಾವು ಎಷ್ಟು ಸಣ್ಣವರಾಗಿದ್ರು ಎಷ್ಟು ದೊಡ್ಡವರಾಗಿದ್ರು, I mean ನಮ್ಮ ಜೀವನದಲ್ಲಿ ನಾವು ಯಾವ ಹಂತದಲ್ಲಿದ್ರು ಕೂಡ ಇನ್ನು ಮುಂದೆ ಹೋಗಬೇಕು ಅನ್ನುವಂತಹ ಬಯಕೆ ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಸಾರಿನೂ ಇರುತ್ತೆ. ನಾನು ತಲುಪಬೇಕಾದಲ್ಲಿಗೆ ತಲುಪಿ ಆಯಿತು ಅಂತ ಯಾರು ಇಲ್ಲ. ಎಲ್ಲಿಗೆ ತಲುಪಿದ್ರೂ ಇನ್ನು ಮುಂದೆ ತಲುಪಲಿಕ್ಕೆ ಇದ್ದೇ ಇರುತ್ತೆ. ಹಾಗಾಗಿ ಇವತ್ತು ನಾನು ಚರ್ಚೆ ಮಾಡ್ತಾ ಇರುವಂತಹ ವಿಷಯ ಪ್ರಾಯಶಃ ಪ್ರತಿಯೊಬ್ಬರಿಗೂ ಆಸಕ್ತಿಕರವಾಗಿದ್ದು, ನಮಗೆ ಬೇಕಾದ ತರಹ ನಾವು ಬದಲಾವಣೆ ಆಗ್ಬೇಕು ಅಂತಂದ್ರೆ ಒಂದು 5 ಸೂತ್ರಗಳನ್ನ ನಿಮ್ ಜೊತೆಗೆ ನಾನು ಶೇರ್ ಮಾಡ್ತೀನಿ. ಈ 5 ಸೂತ್ರಗಳು ಕೂಡ ನಮ್ಮ ಜೀವನದಲ್ಲಿ ಮುಂದೆ ಹೋಗೋದಕ್ಕೆ ತುಂಬಾ ಸಪೋರ್ಟ್ ಮಾಡುತ್ತೆ. ಮೊದಲನೇದಾಗಿ, ನಾವು ಇವಾಗ ಹೇಗಿದ್ದೀವಿ ಅನ್ನೋದು ನಮಗೆ ಎಷ್ಟರ ಮಟ್ಟಿಗೆ ತೃಪ್ತಿಕರವಾಗಿದೆ ಅನ್ನೋದು ಅಷ್ಟೇನು ಮುಖ್ಯ ಅಲ್ಲ. ಯಾಕೆಂದ್ರೆ ತೃಪ್ತಿಕರವಾಗಿದ್ರು ತೃಪ್ತಿಕರವಾಗಿಲ್ಲದೆ ಇದ್ರೂ ಕೂಡ ಮುಂದೆ ಒಂದು ಕಡೆಗೆ ನಾವು ತಲುಪಬೇಕಾಗಿದ್ದಂತೂ ಇದ್ದೇ ಇದೆ. ಸೊ ನಾನು ಬೇರೆ ತರಹ ಒಂದು ವ್ಯಕ್ತಿ ಆಗ್ಬೇಕು ಅಂದ್ರೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಮಗೆ ಬೇಕಾಗುವುದೇನೆಂದ್ರೆ ಒಂದು ನಿರ್ಣಯ ಮಾಡ್ಬೇಕು, ನಾನು ಇದಕ್ಕೋಸ್ಕರ ಸಾಕಷ್ಟು ಸಮಯ ಕೊಡ್ಲಿಕ್ಕೆ ತಯಾರಿದ್ದೀನಿ ಅಂತ ಹೇಳಿ. ಈಗ ಯಾವ್ದಾದ್ರು ಒಂದು ಮರ ಬೆಳಿಬೇಕು ಅಂತಂದ್ರೆ ಅದಕ್ಕೆ ಒಂದಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತೆ. ಇವತ್ತು ನೆಟ್ಟು ಮರ ನಾಳೆ ಬೆಳಗಾಗುವಷ್ಟೊತ್ತಿಗೆ ಫಲ ಕೊಡೋದಿಲ್ಲ. ಹಾಗೇನೆ ಕೂಡ ತುಂಬಾ ಜನ ನಾವು ಫೇಲ್ ಆಗುವುದಿಲ್ಲ ಅಂದ್ರೆ ಮೊದಲನೆಯ ಪಾಯಿಂಟ್ ಅಲ್ಲಿ, ಅಂದ್ರೆ ಮೊದಲನೆಯ ಪಾಯಿಂಟ್ ಅಂದ್ರೆ ನಾನು ಏನ್ ಆಗ್ಬೇಕಾಗಿದೆಯೋ ಅದು ಎಷ್ಟು ದೊಡ್ಡದಾದ್ರೂ ಆಗಿರ್ಲಿ, ಎಷ್ಟು ಅಸಮರ್ಥ ಅನ್ನುವ ತರಹ ಕಾಣಿಸ್ತಾ ಇರ್ಲಿ, ಅಸಾಧ್ಯ ಅನ್ನುವ ತರಹ ಕಾಣಿಸ್ತಾ ಇರ್ಲಿ, ಅದು ಖಂಡಿತ ಸಾಧ್ಯವೇ. ಆದ್ರೆ ನಾವು ತಪ್ಪು ಮಾಡುವುದು ಎಲ್ಲಿ ಅಂದ್ರೆ ನಾವು ಅದಕ್ಕೆ ಬೇಕಾದಷ್ಟು ಸಮಯವನ್ನ ಕೊಡ್ಲಿಕ್ಕೆ ನಮ್ಮನ್ನ ಪ್ರಿಪೇರ್ ಮಾಡ್ಕೊಂಡಿರೋದಿಲ್ಲ. ಇದು ಬಹಳ ಮುಖ್ಯವಾಗಿ ನಾವು ಫೇಲ್ ಆಗೋದು. ಪ್ರಾಬಬ್ಲಿ ಸ್ವಲ್ಪ ದಿವಸ ಆಗ್ತಿದ್ದಾಗೆ ಓಹೋ ಇದೆಲ್ಲ ನಮ್ಮ ಹತ್ರ ಆಗುವುದಿಲ್ಲ ಅಂತ ಕಾಣುತ್ತೆ ಅಂತ ಸುಮ್ಮನಾಗ್ಬಿಡ್ತೀವಿ. ಅದು ಮಾರ್ಗದಲ್ಲಿ ನಾವು ಸಮಯ ಕೊಡ್ಬೇಕಾಗಿದ್ದಾಗ ಒಂದು ಸಮಯ ಕೊಡ್ಲಿಕ್ಕೆ ನಾವು ಸಿದ್ಧರಾಗಿಲ್ದೆ ಹೋಗ್ತೀವಲ್ಲ, ಅವಾಗ ತನ್ನಷ್ಟಕ್ಕೆ ತಾನೇ ನಾವು ವಾಪಸ್ ಬಂದ್ಬಿಡ್ತೀವಿ. ಆದ್ರಿಂದ ನಾನು ಈಗಿರುವ ವ್ಯಕ್ತಿತ್ವಕ್ಕಿಂತ ಇನ್ನೊಂದು ಶಕ್ತಿಶಾಲಿಯಾದ ವ್ಯಕ್ತಿ ಆಗ್ಬೇಕು ಅಂದ್ರೆ ಎಲ್ಲಕ್ಕಿಂತ ಮುಖ್ಯವಾಗಿ ನಾನು ಅದಕ್ಕೆ ಬೇಕಾದಷ್ಟು ಸಮಯವನ್ನು ಕೊಡ್ಲಿಕ್ಕೆ ಸಿದ್ಧ ಅನ್ನುವುದು ಮನಸ್ಸಿನಲ್ಲಿ ಬರ್ಬೇಕು. ಅದು ಒಂದನೆಯ ಹಂತ. ಅಂದ್ರೆ ದೃಢ ನಿರ್ಧಾರವನ್ನ ಮಾಡ್ಬೇಕು. ಅದು ಎಷ್ಟು, ಯಾಕೆಂದ್ರೆ ಬದಲಾವಣೆ ಯಾವಾಗ್ಲೂ ದೀರ್ಘಕಾಲದಲ್ಲಿ ಮಾತ್ರ ಬರ್ಲಿಕ್ಕೆ ಸಾಧ್ಯವಾಗಿದ್ರಿಂದ ದೀರ್ಘಕಾಲದವರೆಗೆ ನಾನು ನನ್ನನ್ನ ತೊಡಗಿಸಿಕೊಳ್ಳಲಿಕ್ಕೆ ಸಿದ್ಧನಾಗಿದ್ದೇನೆ ಎನ್ನುವುದು ಫಸ್ಟ್ ನಮಗೆ ಬರ್ಬೇಕಾಗಿದ್ದು ಅಲ್ವಾ? ಒಂದು. ಎರಡನೇದೇನಪ್ಪಾ ಅಂದ್ರೆ, ಈ ಒಂದು ತೀರ್ಮಾನ ನಿಮ್ಮಲ್ಲಿ ಇದ್ರೆ ಖಂಡಿತವಾಗಿ ನಾವು ಸಕ್ಸಸ್ ಆಗಿಯೇ ಆಗ್ತೀವಿ. ಯಾಕೆಂದ್ರೆ ಹೇಳ್ತಾರೆ ನೋಡಿ, ಈಗ 1000 ಕಿಲೋಮೀಟರ್ಗಳ ಪ್ರಯಾಣ ಕೂಡ ಒಂದು ಹೆಜ್ಜೆಯಿಂದನೇ ಪ್ರಾರಂಭವಾಗುವುದು ಅಂತ. ಆದ್ರೆ ಒಂದು ಹೆಜ್ಜೆ ಪ್ರಯಾಣ ಅಲ್ಲ, ಒಂದು ಹೆಜ್ಜೆ ನಮ್ಮನ್ನ ಗುರಿ ತಲುಪಿಸುವುದಿಲ್ಲ. ಒಂದು ಹೆಜ್ಜೆಯಿಂದ ಶುರು ಮಾಡ್ಬೇಕಾಗಿದೆ. ಎರಡನೇ ಹೆಜ್ಜೆಯನ್ನು, ಮೂರನೇ ಹೆಜ್ಜೆಯನ್ನು, ಅಲ್ಲಿವರೆಗೆ ಎಷ್ಟು ಡಿಸ್ಟೆನ್ಸ್ ಇದೆಯೋ ಆ ಪ್ರತಿಯೊಂದು ಡಿಸ್ಟೆನ್ಸ್ ಅನ್ನು ನಾವು ಟ್ರಾವೆಲ್ ಮಾಡ್ಲೇಬೇಕು. ಆಮೇಲೆ ಮಾತ್ರ ಡೆಸ್ಟಿನೇಷನ್ ಸಿಗತ್ತೆ. ಆದ್ರಿಂದ ಅಷ್ಟು ಡೆಸ್ಟಿನೇಷನ್ ಅನ್ನ ಟ್ರಾವೆಲ್ ಮಾಡ್ಲಿಕ್ಕೆ ಬೇಕಾದಷ್ಟು ಸಮಯವನ್ನು ನಾವು ಕೊಡ್ಲಿಕ್ಕೆ ಸಿದ್ಧರಾಗಿರ್ಬೇಕು ಒಂದು. ಎರಡನೇದು, ನಾವು ನಮ್ಮ ಬದಲಾವಣೆಗೋಸ್ಕರ ಒಳಗಡೆಯಲ್ಲಿ ನಿಜವಾಗಿ ಕಾರಣವನ್ನ ಬದಲಾವಣೆ ಮಾಡ್ಬೇಕು, ಪರಿಣಾಮವನ್ನಲ್ಲ. ಬಹಳ ಜನ ನಮ್ಮ ಪರಿಣಾಮವನ್ನು ಬದಲು ಮಾಡುವುದರ ಕಡೆಗೆ ಗಮನ ಕೊಡ್ತೀವಿ. ಪರಿಣಾಮವನ್ನು ಬದಲು ಮಾಡುವುದು ಅಂದ್ರೆ ಏನು? ನನ್ನ ಆರೋಗ್ಯ ಬದಲಾವಣೆ ಆಗ್ಬೇಕು, ಅಥವಾ ನನ್ನ ಹಣಕಾಸಿನ ಸ್ಥಿತಿ ಬದಲಾವಣೆ ಆಗ್ಬೇಕು, ಅಥವಾ ನನ್ನ ಜೀವನದಲ್ಲಿ ನಾನು ಎಷ್ಟು ಪರಿಣಾಮಕಾರಿಯಾಗಿದ್ದೇನೆ ಅದು ಬದಲಾವಣೆ ಆಗ್ಬೇಕು, ಅಥವಾ ನನ್ನ ಸಂಬಂಧಗಳು ಬದಲಾವಣೆ ಆಗ್ಬೇಕು, ನನ್ನ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗ್ಬೇಕು. ಇದನ್ನೆಲ್ಲ ಬದಲಾವಣೆ ಮಾಡೋದಕ್ಕೆ ಹೋಗ್ತೀವಿ ಅಂತ ನಾನು ಹೇಳೋದು. ನಿಮ್ಮ ಆರೋಗ್ಯವನ್ನ, ನಿಮ್ಮ ಬಿಸ್ನೆಸ್ ಅನ್ನ, ನಿಮ್ಮ ರಿಲೇಶನ್ಶಿಪ್ ಅನ್ನ ಅಥವಾ ನಿಮ್ಮ ಹಣಕಾಸಿನ ಸ್ಥಿತಿಯನ್ನ ನೀವು ಬದಲು ಮಾಡೋದಕ್ಕೆ ಆಗೋದಿಲ್ಲ. ಯಾಕೆ ಅಂದ್ರೆ ಅದು ಒಂದು ಪರಿಣಾಮ. ಪರಿಣಾಮ ಅಂದ್ರೆ ಎಫೆಕ್ಟ್. ಮರದಲ್ಲಿ ಹಣ್ಣು ಬಿಟ್ಟ ಹಾಗೆ ಮರದ ಹಣ್ಣನ್ನ ನಾವು ಬದಲು ಮಾಡ್ಲಿಕ್ಕೆ ಆಗೋದಿಲ್ಲ. ಬೇರೆ ತರಹದ ಹಣ್ಣು ಬೇಕು ಅಂದ್ರೆ ನಾವು ಕಾರಣವನ್ನು ಬದಲು ಮಾಡ್ಬೇಕು. ಎಲ್ಲಿಂದ ಮರ ಹುಟ್ಟಿ ಬಂದಿದೆಯೋ ಆ ಬೀಜವನ್ನ ಬದಲಾವಣೆ ಮಾಡ್ಬೇಕು. ಬೇರೆ ಬೀಜ ಹಾಕಿದ್ರೆ ಬೇರೆ ಹಣ್ಣು ಬರುತ್ತೆ ಅಷ್ಟೇ. ಈ ಮರದಿಂದ ಈ ಹಣ್ಣು ಮಾತ್ರ ಬರ್ಲಿಕ್ಕೆ ಸಾಧ್ಯ. ಅದರಿಂದ ನಾವು ಪರಿಣಾಮವನ್ನು ಮಾತ್ರ ಗಮನದಲ್ಲಿ ಇಟ್ಕೊಂಡ್ರೆ ಯಾವ ಬದಲಾವಣೆ ಬರೋಕ್ಕಾಗೋದಿಲ್ಲ. ಕಾರಣಗಳನ್ನೇ ಬದಲು ಮಾಡ್ಬೇಕು. ಕಾರಣ ಅಂದ್ರೆ ಏನು ನಮ್ಮ ಜೀವನದ ವಿಷಯದಲ್ಲಿ ಅಂದ್ರೆ ನಿಮ್ಮ ಯೋಚನೆಯ ಶೈಲಿ, ಏನ್ ಯೋಚನೆ ಮಾಡ್ತೀರಿ, ಹೇಗ್ ಯೋಚನೆ ಮಾಡ್ತೀರಿ, ಆ ಯೋಚನೆಯ ಹಿಂದೆ ಇರುವಂತಹ ನಿಮ್ಮ ಮನಸ್ಥಿತಿ ಏನು. ಮನಸ್ಥಿತಿ ಅಂದ್ರೆ ನೀವು ನಿಜವಾಗೂ ಒಂದು ಹೊಸ ವ್ಯಕ್ತಿಯಾಗಿ ನಿಮ್ಮನ್ನ ಕನ್ಸಿಡರ್ ಮಾಡ್ಲಿಕ್ಕೆ ಸಾಧ್ಯವಾಗ್ತಾ ಇದೆಯಾ? ಸಾಧ್ಯವಾಗದೇ ಇದ್ರೆ ಆ ಸಾಧ್ಯವಾಗ್ಲಿಕ್ಕೆ ಬೇಕಾದ ಮಾರ್ಗದಲ್ಲಿ ನೀವು ಹೋಗ್ಲಿಕ್ಕೆ ತಯಾರಿದ್ದೀರಾ? ಯಾಕೆಂದ್ರೆ ಅದು ಚಿಟಿಕೆ ಹೊಡೆಯುವುದ್ರಲ್ಲಿ ಆಗುವಂತಹದ್ದಲ್ಲ. ಆದ್ರಿಂದ ಎರಡನೇದು ತುಂಬಾ ಮುಖ್ಯ. ಬಹಳ ಜನ ತಪ್ಪು ಮಾಡುವುದು ಎಲ್ಲಿ ಅಂದ್ರೆ ಕಾರಣವನ್ನ ಬದಲಾಯಿಸದೆ ಪರಿಣಾಮವನ್ನೇ ಬದಲಾಯಿಸ್ಲಿಕ್ಕೆ ಹೋಗ್ತಾರೆ. ನಿಮ್ಮ ಅಂತರಾಳದ ನಿಮ್ಮ ಮನಸ್ಥಿತಿ ಏನ್ ಮೈಂಡ್ ಸೆಟ್ ಇದೆ, ಇದು ಚೇಂಜ್ ಆಗದೆ ಹೊರ ಜೀವನದಲ್ಲೇ ನೀವು ಎಷ್ಟೆಲ್ಲ ಒದ್ದಾಡಿದ್ರು ಕಷ್ಟ ಬರಬಹುದು, ಸ್ವಲ್ಪ ಮಟ್ಟಿಗೆ ರಿಸಲ್ಟ್ ಬರಬಹುದು. ಆದ್ರೆ ಬರುವ ರಿಸಲ್ಟ್ ಬರುವಷ್ಟೊತ್ತಿಗೆ ನಾವು ತುಂಬಾ ಕಷ್ಟಪಟ್ಬಿಟ್ಟಿರ್ತೀವಿ.
ತುಂಬಾ ಸುಸ್ತಾಗ್ಬಿಟ್ಟಿರ್ತೀವಿ. ಆದ್ರಿಂದ ಪರಿಣಾಮಗಳ ಮೇಲೆ ಕೆಲಸ ಮಾಡುವುದ್ರ ಬದಲಿಗೆ ಕಾರಣಗಳ ಮೇಲೆ, ಅಂದ್ರೆ ನಿಮ್ಮ ಯೋಚನೆಗಳ ಮೇಲೆ ಕೆಲಸ ಮಾಡಬೇಕು. ಇದು ಎರಡನೆಯ ಬಹು ಮುಖ್ಯವಾದಂತಹ ಒಂದು ಅಂಶ ಅಲ್ವಾ ನಮ್ಮ ಬದಲಾವಣೆಗೆ. ಮೂರನೇದೇನಂದ್ರೆ, ಇದು ಬಹಳ ಜನ ಮಾಡುವಂತಹ ತಪ್ಪು. ನಾವು ನಮ್ಮ ಬದಲಾವಣೆಗೆ ಯಾವಾಗ್ಲೂ ಅತ್ಯಂತ ಪೂರ್ತಿ ಶಕ್ತಿಯನ್ನ ಬಳಸಿಯೇ ಪ್ರಯತ್ನಿಸಬೇಕು. ಅರ್ಧಂಬರ್ಧ ನಮ್ಮ ಶಕ್ತಿಯನ್ನ ಬಳಸೋದ್ರಿಂದ ಮುಂದೆ ಹೋಗೋಕ್ಕಾಗೋದೇ ಇಲ್ಲ. ಆದ್ರೆ ಏನ್ ಹೇಳ್ತಾರೆ ಅಂದ್ರೆ 90% ಜನ ತನ್ನ ಶಕ್ತಿಯ ಅತ್ಯಂತ ಕಡಿಮೆ ಭಾಗವನ್ನು ಮಾತ್ರ ಬಳಸ್ತಾರೆ. ಅಂದ್ರೆ ನಾವು ಇವಾಗ ಯಾರಿಗಾದ್ರೂ ಒಬ್ಬರಿಗೆ ಈಗ ಕರಾಟೆ ಅಂದ್ಕೊಳ್ಳೋಣ, ಕರಾಟೆ ಅವರು ಹೊಡೆದ್ರೆ ಹೇಗ್ ಹೊಡಿಬೇಕು ಅಂದ್ರೆ ಅಷ್ಟು ಸ್ಟ್ರಾಂಗ್ ಆಗಿ ಹೊಡೆದ್ರೆ ಮಾತ್ರ ಅದು ಎಫೆಕ್ಟ್ ಆಗೋದಕ್ಕೆ ಸಾಧ್ಯ. ನೀವು ಸ್ವಲ್ಪ ಪೂರ್ಣ ಮನಸ್ಸಿನಿಂದ ಅತ್ಯಂತ ಶಕ್ತಿಶಾಲಿಯಾಗಿ ನಿಮ್ಮನ್ನ ತೊಡಗಿಸಿಕೊಳ್ಳದೆ ಇದ್ರೆ ಬದಲಾವಣೆ ಬರೋದಕ್ಕೆ ಆಗೋದೇ ಇಲ್ಲ. ಖಂಡಿತ ಬದಲಾವಣೆ ಬರ್ಬೇಕಾದ್ರೆ ಪೂರ್ತಿ ಶಕ್ತಿಯನ್ನ ಬಳಸಬೇಕು. ಈ ಪೂರ್ತಿ ಶಕ್ತಿಯನ್ನ ಬಳಸಬೇಕು ಅಂದ್ರೆ ಹೇಗೆ ಸಾಧ್ಯ ಅಂದ್ರೆ, ಅಗೈನ್ ಅದು ಕೂಡ ಅಭ್ಯಾಸದಿಂದ ಸಾಧ್ಯ. ನಾನು ಸ್ವಲ್ಪ ಸ್ವಲ್ಪ ಅರ್ಧಂಬರ್ಧ ಶಕ್ತಿಯಿಂದ ಕೆಲಸ ಮಾಡ್ತಿದ್ದೀನಿ ಅನ್ನೋದು ಗೊತ್ತಾಗ್ತಿದ್ದ ಹಾಗೆ ಇನ್ನು ಜಾಸ್ತಿ ಶಕ್ತಿಯನ್ನ ಬಳಸಲಿಕ್ಕೆ ಬೇಕಾದ ತರಹ ನಿಮ್ಮ ಜೀವನವನ್ನು ವ್ಯವಸ್ಥೆ ಮಾಡ್ಕೋಬೇಕು. I mean ಆ ತರಹ ವಾತಾವರಣ, ಆ ತರಹ ಸಂಘ, ಇದನ್ನೆಲ್ಲ ಬೆಳೆಸ್ಕೋಬೇಕಾಗಿದ್ದು ತುಂಬಾ ಇಂಪಾರ್ಟೆಂಟ್. ಮೂರನೇದು. ನಾಲ್ಕನೇದೇನಂದ್ರೆ ಬಹು ಮುಖ್ಯವಾಗಿದ್ದು, ನಾವು ಸೃಷ್ಟಿಗೆ ಸಹಕಾರಿಯಾಗಿರ್ಬೇಕು. ಅಂದ್ರೆ ಪ್ರಕೃತಿಗೆ ಸಮತೋಲನದಲ್ಲಿರ್ಬೇಕು. ಪ್ರಕೃತಿ ಅಂದ್ರೆ ನಾನು ಹೇಳ್ತಿರೋದು ಮರಗಿಡಗಳು ಅಂತಲ್ಲ. ಈ ಸೃಷ್ಟಿಯಲ್ಲೇ ಒಂದಿದೆ, ಏನಂದ್ರೆ ಯಾವುದು ಇಂಡಿವಿಜುವಲ್ ಆಗಿಲ್ಲ, ವೈಯಕ್ತಿಕವಾಗಿ ವ್ಯಕ್ತಿಗತವಾಗಿ ಯಾವುದು ಕೆಲಸ ಮಾಡೋದಿಲ್ಲ, ಬದಲಿಗೆ ಅದು ಸಮಷ್ಟಿಗೋಸ್ಕರ ಕೆಲಸ ಮಾಡುತ್ತೆ. ಈಗ ಹಕ್ಕಿ ಹಣ್ಣಿಗಾಗಿ ಮರಕ್ಕೆ ಹೋಗುತ್ತೆ, ಅಂದ್ರೆ ಮರ ಇರೋದು ಹಕ್ಕಿಗಾಗಿ, ಹಣ್ಣು ತಿನ್ಸೋದಕ್ಕೆ. ಆದ್ರೆ ಹಕ್ಕಿ ಮರಕ್ಕಾಗಿದೆ. ಹಕ್ಕಿ ಮರದ ಬೀಜವನ್ನ ತಿಂದು ಇನ್ನೆಲ್ಲೋ ತಲುಪಿಸುತ್ತ, ಅದ್ರಿಂದ ಮರದ ಬೆಳವಣಿಗೆ ಆಗತ್ತೆ. ಹಾಗೆ ಪ್ರಪಂಚ ಎಲ್ಲ ಸಮಷ್ಟಿಯಲ್ಲಿ ನಡೀತಾ ಇದೆ. ಸಮಷ್ಟಿ ಅಂದ್ರೆ ಇದರಿಂದ ಇದಕ್ಕೆ ಪ್ರಯೋಜನ, ಇದರಿಂದ ಇದಕ್ಕೆ ಪ್ರಯೋಜನ, ಒಂದು ಇನ್ನೊಂದಕ್ಕಾಗಿದೆ, ಯಾವುದೋ ಒಂದಕ್ಕೋಸ್ಕರ ಯಾವ ಬೇರೆ ಎಲ್ಲ ಇಲ್ಲ. ಅದಕ್ಕೆ ಮ್ಯೂಚುವಲ್ ಆಗಿ ಪರಸ್ಪರ ಇರೋದು. ನಮ್ಮಲ್ಲಿ ಪರಸ್ಪರ ಭಾವನೆ ಬರದೇ ಇದ್ರೆ, ಅಂದ್ರೆ ನನ್ನ ಇರುವಿಕೆಯಿಂದ, ನನ್ನ ಕೆಲಸ ಕಾರ್ಯಗಳಿಂದ, ನನ್ನ ಶಕ್ತಿಯಿಂದ ನಾನು ಸೃಷ್ಟಿಗೆ ನಿಜವಾಗ್ಲೂ ಒಳ್ಳೇದಾಗಬೇಕು ಅನ್ನುವ ಜೆನ್ಯೂನ್ ಆಗಿದ್ದು, ತುಂಬಾ ಪ್ರಾಮಾಣಿಕವಾಗಿದ್ದು, ಅಂತರಂಗದ ನಿಜವಾಗಿ ಅಂತರಂಗದ ಆಳದಲ್ಲಿ ಕೇಳಿದ್ರೆ ಆ ಒಂದು ಕನ್ಸರ್ನ್, ಕಾಳಜಿ ಇಲ್ದೇ ಇದ್ರೆ ಮುಂದೆ ಹೋಗಕ್ ಆಗಲ್ಲ. ಏಕೆಂದ್ರೆ ಈ ಸೃಷ್ಟಿ ನಮ್ಮನ್ನು ತಡೆಯುತ್ತೆ, ನೀನು ಫಿಟ್ ಆಗೋದಿಲ್ಲಪ್ಪ ಇಲ್ಲಿ, ಇದು ಎಲ್ಲರಿಗೋಸ್ಕರ ಇರುವಂತ ಜಾಗ ಇದು, ನೀನು ಎಲ್ಲರಿಗೋಸ್ಕರ ನಿನ್ನ ಕಾಂಟ್ರಿಬ್ಯೂಷನ್ ಮಾಡೋದಕ್ಕೆ ಸರಿಯಾದ್ರೆ ಮಾತ್ರ ನಿನಗೆ ಜರ್ನಿ ಇದೆ ಮುಂದೆ, ಇಲ್ಲದೆ ಇದ್ರೆ ಇಲ್ಲಿಗೆ ಮುಕ್ತಾಯ ಆಗುತ್ತೆ ಅಂತ. ಅದ್ರಿಂದನೇ ಬಹಳ ಜನ ಜೀವನದಲ್ಲಿ ತುಂಬಾ ಕಷ್ಟ ಪಡ್ತಾರೆ, ಇದೊಂದು ಸತ್ಯವನ್ನ ತಿಳ್ಕೊಳ್ಳದೆ ಇರೋದ್ರಿಂದ.
ನಾವ್ ಯಾವಾಗ ಇನ್ನೊಬ್ಬರಿಗೆ ಕೊಡ್ಲಿಕ್ಕೆ ರೆಡಿ ಆಗ್ತೀವಿ, I mean ನಮ್ಮ ಪ್ರಪಂಚಕ್ಕೆ ಒಳಿತನ್ನ ನಿಜವಾಗಿಯೂ ಬಯಸ್ಲಿಕ್ಕೆ ರೆಡಿ ಆಗ್ತೀವಿ, ಆಗ ಪ್ರಪಂಚದ ಶಕ್ತಿ ನಮ್ ಕಡೆಗೆ ಕೆಲಸ ನಮ್ಗೆ ಬೇಕಾಗುವ ತರಹ ಕೆಲಸ ಮಾಡ್ಲಿಕ್ಕೆ ಶುರುವಾಗುತ್ತೆ. ಯಾಕೆಂದ್ರೆ ಎಲ್ಲಿ ಆಕ್ಷನ್ ಇದೆಯಲ್ಲ ಅಲ್ಲಿ ರಿಯಾಕ್ಷನ್ ಇದೆ. ಸೊ ನಾವು ಬೇರೆಯವರಿಗೋಸ್ಕರ ಇದ್ರೆ ಬೇರೆಯವರು ನಮ್ಗೋಸ್ಕರ ಇರುವ ತರಹ ಆಗುತ್ತೆ. ಇದಕ್ಕೆ ಈಗ ಈ ತರಹದ ಒಂದು ತಿಳುವಳಿಕೆಯಿಂದ ನಿಜವಾಗಿಯೂ ಪ್ರಾಮಾಣಿಕವಾಗಿ ಜೀವನದ ಅತಿ ಮುಖ್ಯವಾದ ಉದ್ದೇಶವಾಗಿ ಅದು ಇರ್ಬೇಕು. ನಮ್ಮಿಂದ ಏನಾಗುತ್ತೆ ಅದನ್ನ ಈ ಪ್ರಪಂಚಕ್ಕೆ ಒಂದಿಷ್ಟು ಒಳಿತಾಗ್ಬೇಕು ಅನ್ನೋ ಕನ್ಸರ್ನ್. ಇದು 4 ಹಂತಗಳಲ್ಲಿ ನಾವು ಬೆಳವಣಿಗೆ ಆಗ್ತಾ ಇದ್ದೀವಿ ಅಂದ್ರೆ ಖಂಡಿತ ಒಂದು ಡಿಫ್ರೆಂಟ್ ವ್ಯಕ್ತಿಯಾಗಿ ಜೀವನದಲ್ಲಿ ಒಂದು ಹೊಸ ಶಕ್ತಿಯಾಗಿ ಹೊಮ್ಮಲಿಕ್ಕೆ ಖಂಡಿತ ಸಾಧ್ಯ. ಆದ್ರೆ ಐದನೇದು ಅದಕ್ಕೆ ಬೇಕು. ಐದನೇದೇನಂದ್ರೆ ಭಗವಂತನ ಅನುಗ್ರಹ ಬೇಕು. ಯಾಕೆ ಅಂತಂದ್ರೆ ಈಗ ನಾವು ಮನುಷ್ಯ ಅಂದ್ರೆ ಒಂದು ಎನರ್ಜಿ, ಅದು ಒಂದು ಶರೀರ ಅಲ್ಲ ಅಲ್ವಾ? ಈ ಶರೀರ ಅನ್ನೋದು ಅಥವಾ ಮನಸ್ಸು, ಮನುಷ್ಯ ಅಂತ ಏನಿದೆ ಅಥವಾ ಆತ್ಮ ಚೈತನ್ಯ ಏನಾದ್ರೂ ಹೆಸರಿಂದ ಕರೆಯೋಣ, ಅದು ಈ ದೊಡ್ಡ ಶಕ್ತಿಯ ಒಂದು ಅಂಶ. ದೊಡ್ಡ ಶಕ್ತಿಯ ಒಂದು ಅಂಶ ಆಗಿದ್ರಿಂದ ಇದು ಶಕ್ತಿಯ ಕೇಂದ್ರ ಅಲ್ಲ, ಬದಲಿಗೆ ಶಕ್ತಿಯ ಕೇಂದ್ರದಿಂದ ಶಕ್ತಿಯನ್ನ ಅಬ್ಸಾರ್ಬ್ ಮಾಡಿಕೊಂಡು ಕೆಲಸ ಕಾರ್ಯಗಳು, ಚಟುವಟಿಕೆಗಳು ನಡೀತಾ ಇದೆ. ಅದರಿಂದ ನಮ್ಮ ಶಕ್ತಿಯೇ ನಮ್ಮನ್ನ ಇನ್ನೊಂದು ಕಡೆಗೆ ತೆಗೆದುಕೊಂಡು ಹೋಗ್ಲಿಕ್ಕೆ ಪ್ರಾಬಬ್ಲಿ ಸಾಕಾಗೋದಿಲ್ಲ. ಆಗ ಆ ಶಕ್ತಿಯ ಕೇಂದ್ರ ಏನಿದೆ, ಹೈಯರ್ ಎನರ್ಜಿ ಏನಿದೆಯಲ್ಲ, ಅದು ನಮ್ಮನ್ನ ಶಿಫ್ಟ್ ಮಾಡ್ಬೇಕು. ನಾವು ರೆಡಿ ಆದಾಗ ಅದು ಶಿಫ್ಟ್ ಮಾಡತ್ತೆ. ಸೊ ನಾವು ರೆಡಿ ಆಗ್ಬೇಕು ಅಂತಂದ್ರೆ ಭಗವಂತನ ಅನುಗ್ರಹ ಅಂತ ಕರಿಬೇಕು ಅದಕ್ಕೆ. ಅದಕ್ಕೆ ನಿಜವಾಗಿಯೂ ಪ್ರಾಮಾಣಿಕ ಮನಸ್ಸಿನಿಂದ ಆ ಒಂದು ಶಕ್ತಿಗೆ ಅಥವಾ ಭಗವಂತನಿಗೆ ಪ್ರಾರ್ಥನೆ ಇರಬೇಕು. ನನ್ನಲ್ಲಿ ಬದಲಾವಣೆ ಬರಬೇಕು, ನಾನು ಹೊಸ ತರಹ ಒಂದು ವ್ಯಕ್ತಿ ಆಗ್ಬೇಕು, ನನ್ ಬದುಕಿನಲ್ಲಿ ಹೊಸ ಪರಿಣಾಮಗಳು ಬರಬೇಕು, ನನ್ನ ಜೀವನ ಹೊಸದಾಗಿರ್ಬೇಕು ಅನ್ನುವ ನಿಜವಾದ ಒಂದು ಕನ್ಸರ್ನ್, ಕಾಳಜಿ ನಮ್ಗೆ ಬರ್ಬೇಕಾಗಿದ್ದು ಅನಿವಾರ್ಯ. ಸೊ ಇದು ನಿಜವಾಗಿಯೂ ಬಂದ್ರೆ ನಾವೆಲ್ಲಿ ಆದ್ರೂ ದಾರಿ ತಪ್ತೀವಲ್ಲ, ದಾರಿ ತಪ್ಪಿದಾಗ ಕೂಡ ನಮ್ಮನ್ನ ಮುಂದೆ ಕರ್ಕೊಂಡು ಹೋಗೋದಕ್ಕೆ ಆ ಶಕ್ತಿ ರೆಡಿ ಇರುತ್ತೆ. ಅದು ನಮ್ಮನ್ನ ಸರಿಯಾದ ಮಾರ್ಗದಲ್ಲಿ ಮುನ್ನಡೆಸಿಕೊಂಡು ಹೋಗುತ್ತೆ. ಅಕಸ್ಮಾತ್ ಇದಿಲ್ಲದೆ ಇದ್ರೆ, ಈ ಐದನೇ ಪಾಯಿಂಟ್ ನಮಗೆ ಕೆಲಸ ಮಾಡದೇ ಇದ್ರೆ ನಾವು ಮುಂದೆ ಹೋಗೋದಕ್ಕೆ ಅನ್ಫಾರ್ಚುನೇಟ್ಲಿ ಆಗೋದಿಲ್ಲ. ಓಕೆ, ಸೊ ಹಾಗಾಗಿ ಈ 5 ಹಂತಗಳು ನಮ್ಮ ಮನಸ್ಸಿನಲ್ಲಿದ್ರೆ ಖಂಡಿತ ಏನ್ ಬೇಕಾದ್ರೂ ಆಗ್ಲಿಕ್ಕೆ ಸಾಧ್ಯ ಇದೆ. ಇನ್ಫ್ಯಾಕ್ಟ್ ಎಲ್ಲಾ ಮನುಷ್ಯರು ಕೂಡ ಅಥವಾ ಯಾರು ಜೀವನದಲ್ಲಿ ಏನಾದ್ರೂ ಪ್ರಗತಿಯನ್ನು ಸಾಧಿಸಿದ್ರೋ ಪ್ರತಿಯೊಬ್ರು ಕೂಡ ಅದೇ ಜಾಗದಿಂದ ಮುಂದೆ ಹೋಗಿದ್ದು, ಇದೇ ಮಾರ್ಗದಲ್ಲಿ ಮುಂದೆ ಹೋಗಿದ್ದು.
ಸೊ ನಮ್ಮೆಲ್ಲರ ಬದುಕಿನಲ್ಲಿ ಇದು ಶಕ್ತಿ ಕೊಡ್ಲಿ ಅಂತ ನನ್ನ ಹಾರೈಕೆ. ಇವತ್ತು ಯಾರೆಲ್ಲ ಇದ್ದೀರಿ ಎಲ್ರಿಗೂ ಅಭಿನಂದನೆಗಳು. ನಾನು ಇವಾಗ ಜಸ್ಟ್ ಓಪನ್ ಮಾಡಿದೆ ಕಾಮೆಂಟು. ಇಲ್ಲಿ ಯಾರದ್ದಾದ್ರೂ ಕಾಮೆಂಟ್ ಇದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ದಯವಿಟ್ಟು ನಿಮ್ಮ ಫ್ರೆಂಡ್ಸಿಗೆ, ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ ವಿಡಿಯೋಗಳು. ಅವರಿಗೆ ಪ್ರಾಬಬ್ಲಿ ಹೆಲ್ಪ್ ಆಗಬಹುದು. ಬಹುಶಃ ಯಾವ್ದೋ ಒಂದು ವಿಷಯ ಅವ್ರ ಜೀವನದಲ್ಲಿ ದೊಡ್ಡ ಶಕ್ತಿಯನ್ನು ಕೊಡ್ಬಹುದು ನಾವು ಶೇರ್ ಮಾಡ್ತಾ ಇರೋದ್ರಲ್ಲಿ, ಅಲ್ವಾ? Thank you. So Shivaji Yadav, ನಿಮ್ದು ಕಾಮೆಂಟ್ ಕಾಣಿಸ್ತಾ ಇದೆ. ಜೈ ಗುರುದೇವ್. ಸೊ ಇನ್ನು ಯಾರದ್ದಾದ್ರೂ ಇರಬಹುದು, ನಿಮಗೆ ಕಾಣಿಸ್ತಾ ಇಲ್ಲ. Thank you. So ಎಲ್ಲರಿಗೂ ಶುಭವಾಗಲಿ. ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನಿಮ್ದೇನಾದ್ರೂ ವಿಷಯಗಳಿದ್ರೆ ಯೂಟ್ಯೂಬ್ ಅಲ್ಲಿ ಕೆಳಗಡೆಗೆ ಕಾಮೆಂಟ್ ಮಾಡಿದ್ರೆ ಆ ವಿಷಯಗಳನ್ನು ನಾನು ಆರಿಸಿಕೊಳ್ತೇನೆ.